ನಾ ಟ್ವೀಟನ್ನು ಮಾಡಿದ್ದೀನಿ. ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಇದು ವ್ಯವಸ್ಥಿತವಾಗಿ ಗಣಪತಿಯ ಒಂದು ಮೆರವಣಿಗೆ ಮೇಲೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡೋದಂಥ ಕೃತ್ಯ ಇದೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದ ಮೇಲೆ ಈ ಮುಸ್ಲಿಂ ಮೂಲಭೂತವಾದಿಗಳೇನಿದ್ದಾರೆ ಬಾಲ ಬಿಚ್ಚಿ ಈ ರೀತಿ ಯಾವುದೇ ಶಾಂತ ರೀತಿಯಿಂದ ಹೋಗುವಂಥ ಮೆರವಣಿಗೆ ಮೇಲೆ ಇವತ್ತು ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವಂಥದ್ದು, ಕಲ್ಲುಗಳನ್ನು ಹಾಕುವಂಥ ಮಾಡಿದ್ದಾರೆ. ನಾ ಇಷ್ಟೇ ಹೇಳೋದು, ಈ ಸರ್ಕಾರಕ್ಕೆ ಹಿಂದೂಗಳ ಬಗ್ಗೆ ಏನಾದ್ರು ಕಳಕಳಿದ್ರೆ ಅವ್ರು ಯಾರ್ಯಾರು ಅದಾರೋ ತಕ್ಷಣ ಅವ್ರನ್ನ ಬಂಧಿಸಬೇಕು. ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಅವ್ರ ನಡವಳಿಕೆ ನೋಡಿದ್ರೆ ಕೇವಲ ಮುಸ್ಲಿಮರನ್ನ ರಕ್ಷಣೆ ಮಾಡೋದ್ರ ಸಲುವಾಗಿ ಪೊಲೀಸ್ ಇಲಾಖೆ ಇದೆ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ತಕ್ಷಣ ಪೊಲೀಸ್ ವರಿಷ್ಠಾಧಿಕಾರಿನ ಅಮಾನತು ಮಾಡಿ ತನಿಖೆ ಮಾಡಬೇಕು, ಹಿಂದೂಗಳಿಗೆ ನ್ಯಾಯ ಕೊಡಬೇಕು. ಇಲ್ಲ ಅಂದರೆ ಇದು ಮತ್ತೊಂದು ಕರ್ನಾಟಕ, ಪಶ್ಚಿಮ ಬಂಗಾಳ, ಇನ್ನೊಂದು ಪಶ್ಚಿಮ ಬಂಗಾಳ ಈ ದೇಶದಲ್ಲಿ ಆಗ್ತಾ ಇದೆ.
ಇದೊಂದು ಸಣ್ಣ ಘಟನೆ ಅಂತ ಗೃಹ ಸಚಿವರು ಹೇಳಿದ್ರೆ, ಮತ್ತೊಂದ್ ಕಡೆ ಈಗಾಗಲೇ ಹಿಂದೂಗಳು ಕೂಡ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ ಸರ್.
ಗೃಹ ಸಚಿವರು ಬಹಳ ಬೇಜವಾಬ್ದಾರಿ ಇದ್ದಾರೆ. ಅವರಿಗೆ ಮುಸ್ಲಿಮ್ರನ್ನ ಖುಷಿ ಪಡಿಸ್ಲಿಕ್ಕೆ ಇದೊಂದು ಆಕಸ್ಮಿಕ ಘಟನೆ. ಯಾವಾಗಲೂ ಅವ್ರು ಹೇಳೋದು ಆ ಸ್ಟೇಟ್ಮೆಂಟೇ ಆಕಸ್ಮಿಕ. ದುರ್ದೈವ ಅಂದ್ರೆ ಅವ್ರು ಆಕಸ್ಮಿಕವಾಗಿ ಗೃಹ ಮಂತ್ರಿ ಆದಂಗೆ ಕಾಣಿಸ್ತದೆ. ಇಂಥ ಆಕಸ್ಮಿಕ ಘಟನೆ ಅಂದವರು ಆಕಸ್ಮಿಕವಾಗಿ ರಾಜೀನಾಮೆ ಕೊಡ್ಲತ್ತ ನಾ ಆಗ್ರಹ ಮಾಡ್ತೀನಿ. ಈ ರೀತಿ ಬೇಜವಾಬ್ದಾರಿ ಹಿಂದೂಗಳದೇನು ತಪ್ಪಿಲ್ಲ. ಈ ಹಿಂದೂಗಳನ್ನ ಅರೆಸ್ಟ್ ಮಾಡೋ ಕಾರಣ ಏನು? ಅರೆ, ಮಸೀದಿ ಮುಂದೆ ನಾವು ಮೆರವಣಿಗೆ ಹೋಗ್ಬಾರ್ದತ್ತು ಯಾವ ದೇಶ ಇದೇನು? ಪಾಕಿಸ್ತಾನ ಏನಿದು? ನಮ್ಮ ದೇಶದ ಭಾರತ. ಮಸೀದಿ ಮುಂದೆನೂ ಹೋಗ್ತೀವಿ ನಾವು, ಅಲ್ಲಿ ಕುಣಿತೀವಿ, ನಮ್ಮ ಹಕ್ಕಿದೆ ಈ ದೇಶದಲ್ಲಿ ಹಿಂದೂಗಳಿಗೆ. ಅವರಿಗೆ ಈ ದೇಶದಲ್ಲಿ ಮಸೀದಿ ಮುಂದೆ ಕುಣಿಬಾರ್ದಂದ್ರೆ ಅವ್ರು ಪಾಕಿಸ್ತಾನಕ್ಕೆ ಹೋಗಲಿ. ಈ ಎಲ್ಲ ಇವತ್ತು ಬಾಂಗ್ಲಾ ಏನಾಗ್ತಾ ಇದೆ ಅಂಥ ಒಂದು ವಾತಾವರಣ ಈ ದೇಶದಲ್ಲಿ ಕಾಂಗ್ರೆಸ್ ಸೃಷ್ಟಿ ಮಾಡ್ತಾ ಇದೆ.
ಇನ್ ಮುಂದೆ ಯತ್ನಾಳ್ ಅವರು ಒಗ್ಗಟ್ಟಾಗಿ ಹೋಗ್ತಾರೆ ಸರ್ ಪಾರ್ಟಿ ಒಳಗಡೆ, ಎಲ್ಲಾ ವಿಚಾರಗಳಿಗೂ ಕೂಡ ಸರ್.
ಅದು ನಮಗೆ ಹೇಳ್ಯಾರಿ, ಮ್ಯಾಗ ಏನು ಮಾತಾಡಿದ ತಳಗೆ ಹೇಳಬೇಡ ಅಂದ್ರೆ ಅದಕ್ಕೆ ಹೇಳೋದಿಲ್ಲ.
ಸರ್, ಪಾದಯಾತ್ರೆ ವಿಚಾರ ಏನಾದ್ರು ಫೈನಲ್ ಆಯ್ತಾ ಸರ್?
ಪಾದಯಾತ್ರೆ ಸರ್, ನಿಮ್ ಪಾದಯಾತ್ರೆ ಮತ್ತೆ ಚರ್ಚೆಗೆ ಬಂದಿದೆ ಸರ್. ನಿನ್ನೆ ಚಲವಾದಿ ಅವರು ಹೇಳಿದ್ದಾರೆ,
ಸರ್, ಮತ್ತೆ ಒಪ್ಪಿಗೆ ಕೊಟ್ಟಿದ್ದಾರೆ.
ಯಾರೇ
ನೀವು ಪಾದಯಾತ್ರೆ ಜೊತೆಲಿ ಇರ್ತೀರಾ ಸರ್?
ಅದೇ ಚಲವಾದಿ ಅವರು ಹೇಳಿದ್ರು ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದ್ದಾರೆ, ರಾಜ್ಯಾಧ್ಯಕ್ಷರು ಮಾಡ್ತಾರೆ.
ಈಗ ಪಕ್ಷ ಎಲ್ಲರೂ ಕೂಡಿ ನಿರ್ಣಯ ಮಾಡ್ತೀವಿ. ಬರೇ ವಾಲ್ಮೀಕಿ ಹಗರಣ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 24,000 ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ದಾರೆ. ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಎಲ್ಲ ಕ್ಷೇತ್ರದಲ್ಲಿ. ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರ ಅನ್ನುವಂಥ ನಾಚಿಕೆನೂ ಇಲ್ಲ, ಮಾನನೂ ಇಲ್ಲ, ಆ ರೀತಿ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಸಿದ್ದರಾಮಯ್ಯನವರಿಂದಲ್ಲ, ಇಡೀ ಇವತ್ತು ನೋಡ್ರಿ ಅಮೇರಿಕಕ್ಕೆ ಹೋಗಿದ್ದಾರೆ, ರಾಹುಲ್ ಗಾಂಧಿನ ಭೇಟಿಯಾಗಿ ಅಲ್ಲೇ ಟಿಕೆಟ್ ಇದು ಮುಖ್ಯಮಂತ್ರಿ ಹೇಳಿ ಫಿಕ್ಸ್ ಮಾಡ್ಕೊಲಿಕ್ಕೆ ತಿಂಗಳಿಗೆ ಎಷ್ಟು ಕೊಡಬೇಕು ಮಾಮೂಲಿ ಅಲ್ಲ ಅಂತ ನಿರ್ಣಯ ಮಾಡಲಿಕ್ಕೆ ಅಮೇರಿಕಕ್ಕೆ ಹೋಗಿದ್ದಾರೆ. ಇಲ್ಲಿ ರೇಸ್ ಹಚ್ಚಿಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ನಾ ಆಗ್ತೀನಿ ನೀ ಆಗ್ತೀನಿ ಅಂದ್ರೆ ಇದು ಏನು ತೋರಿಸ್ಕೊಡ್ತದಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಖಚಿತ, ನಾವು ಮುಖ್ಯಮಂತ್ರಿ ಯಾರಾದ್ರೂ ಆಗ್ತೀನಿ ಅನ್ನೋದು ನಿಶ್ಚಿತ, ಇಷ್ಟರೊಳಗೆ ವಿಸರ್ಜನೆ ಆಗೋದು ಅತ್ಯಂತ ಖಚಿತ.
ಸರ್ ಈಗ
ಪಾದಯಾತ್ರೆ ಪಕ್ಷದ ವೇದಿಕೆನ ಪ್ರತ್ಯೇಕವಾಗಿ
ಪಕ್ಷದ ವೇದಿಕೆನ ಪಕ್ಷ ಬಿಟ್ಟು ನಾವು ಇಲ್ರಿ, ನಾವು ನೀವು ತಪ್ಪು ತಿಳ್ಕೊಂಡ್ರಿ. ನಾವು ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ, ನೀ ಭಾಜಪ ಅಂತ ನಮ್ಮದು ಒಂದು ಗುಂಪು ಇದೆ. ಪಕ್ಷಕ್ಕೆ ನಿಷ್ಠೆ, ದೇಶಕ್ಕೆ ನಿಷ್ಠೆ, ಸನಾತನ ಹಿಂದೂ ಧರ್ಮಕ್ಕೆ ನಿಷ್ಠೆ.
ರಾಜ್ಯಾಧ್ಯಕ್ಷರು ನಿಮ್ ಕೈ ಜೋಡಿಸ್ತಾರ ಅಂತ, ರಾಜ್ಯಾಧ್ಯಕ್ಷರು ಕೈ ಜೋಡಿಸೋಕೆ ಒಪ್ಕೊಂಡಿದಾರಾ?
ಅವ್ರ ಜೊತೆ ಕೈ ಜೋಡಿಸ್ತೀರಾ ಸರ್? ರಾಜ್ಯಾಧ್ಯಕ್ಷರ ಜೊತೆ ಕೈ ಜೋಡಿಸ್ತೀರಾ ಸರ್?
ನೋಡ್ರಿ, ಪಕ್ಷದ ನಿರ್ಣಯಕ್ಕೆ ನಾವು ಎಲ್ಲರೂ ಬದ್ಧ ಆಗ್ಬೇಕು, ತಲೆಬಾಗ್ಬೇಕು. ಪಕ್ಷ ಏನು ನಿರ್ಣಯ ಮಾಡ್ತದೆ ಅದು ಬದ್ಧ. ಇದು ಅರವಿಂದ್ ಲಿಂಬಾವಳಿಗೆ ನಾವು ಎಲ್ಲ ಅಧಿಕಾರ ಕೊಟ್ಟಿದ್ದೀವಿ, ಅವ್ರು ಹೋಗಿ ಕೇಳ್ರಿ.
ಸರ್, ಸಭೆ ನಂತರವಾಗಿ ಸರ್, ಈ ಸಭೆ ನಂತರ ಯತ್ನಾಳ್ ಕಡಿಮೆ ಕೋಪ ಕಡಿಮೆ ಆಗಿದೆ ಸರ್.
ಓ ಅರವಿಂದ ನೋಡಿ ಸರ್, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಕತ್ತೀವಿ, ಏನಾಗ್ತದೆ ನೋಡೋಣ ಮುಂದೆ.
ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ ಸರ್.
ನ್ಯಾಯ ಸಿಕ್ಕಿ ಖುಷಿ ನೋಡಿದ್ರೆ ಹಂಗ ಅನ್ಸುತ್ತೆ.
ಬಹಳ ಎಲ್ಲರೂ ನಾವು ಖುಷಿಯಲ್ಲಿದ್ದೀವಿ. ನಮ್ಮ ಭಾವನೆಗಳನ್ನ ಕೇಳುವಂಥ ಒಂದು ವೇದಿಕೆ ನಿರ್ಮಾಣ ಆಯಿತು, ನಮ್ಗೆ ಭಾಳ ಸಂತೋಷ ಆಗಿದೆ. ಎಲ್ಲನೂ ಒಂದು ಒಳ್ಳೆಯ ವಾತಾವರಣದಲ್ಲಿ ಚರ್ಚೆ ಆಗಿದೆ. 4-4.5 ಗಂಟೆ ಎಲ್ಲರ ಮನಸ್ಸಿನಲ್ಲಿದ್ದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು.
ಇನ್ ಮುಂದೆ ಒಟ್ಟಾಗಿ ಹೋಗ್ತಾರೆ ಸರ್ ಯತ್ನಾಳ್.
ಎಲ್ಲರೂ ಕೂಡಿ ಹೋಗ್ಬೇಕಾಗ್ತದೆ, ಪಕ್ಷ ಹೇಳಿದ್ಮ್ಯಾಗ ಹೋಗ್ಬೇಕು.
ಸರ್, ಈ ಕೊನೆ ಪ್ರಶ್ನೆ ಸರ್, DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್ ಸುಪ್ರೀಂ ಕೋರ್ಟ್ ಅಲ್ಲಿ?
ಪಕ್ಷಕ್ಕಿಂತ ದೊಡ್ಡವ ಯಾರೂ ವ್ಯಕ್ತಿ ಅಲ್ಲ. ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರಿಗೂ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದೇನೆಂದ್ರೆ 17ನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ 17ನೇ ತಾರೀಕು ತೋರಿಸ್ತಾ ಇದೆ.
Yes sir, thank you. Thank you
Thank you
Thank you.
sir.
sir.
ಅವ್ರದ್ದು.